ಮೌಲ್ಯಯುತ ಶಿಕ್ಷಣವು ಬದುಕಲು ಕಲಿಸುತ್ತದೆ. ಬದುಕಿನ ಏರಿಳಿತಗಳನ್ನ ಉತ್ತಮವಾಗಿ ಎದುರಿಸುವ ಕೌಶಲ್ಯವನ್ನ ಕಲಿಸುವುದಲ್ಲದೆ ಮನಸ್ಸಿನ ಸಾಮರ್ಥ್ಯವನ್ನ ಹೆಚ್ಚಿಸುತ್ತದೆ. ಬುದ್ಧಿ ಮತ್ತು ವ್ಯಕ್ತಿತ್ವ ವಿಕಾಸವಾಗುತ್ತದೆ. ಹಾಗಾದ್ರೆ ಈ ಮೌಲ್ಯಯುತ ಶಿಕ್ಷಣದಲ್ಲಿ ಪೋಷಕರ ಪಾತ್ರ ಏನು ಎಂಬುದನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೌಲ್ಯ ಶಿಕ್ಷಣದಲ್ಲಿ ಪೋಷಕರ ಪಾತ್ರ ಮಹತ್ವಪೂರ್ಣವಾದದ್ದು. ಮಕ್ಕಳಿಗೆ ಮೌಲ್ಯಗಳು ಶಾಲೆಯಲ್ಲಿ ಕಲಿಯುವ ವಿದ್ಯಾಭ್ಯಾಸದಷ್ಟೇ ಮಹತ್ವವಾದದ್ದು. ಮೌಲ್ಯ ಶಿಕ್ಷಣವು ಬದುಕನ್ನ ಕಲಿಸುತ್ತದೆ. ಬದುಕಿನ ಏರಿಳಿತಗಳನ್ನ ಉತ್ತಮವಾಗಿ ಎದುರಿಸುವ ಚೈತನ್ಯವನ್ನ ಕಲಿಸುವುದಲ್ಲದೆ ಮನಸ್ಸನ್ನ ಗಟ್ಟಿ ಮಾಡುತ್ತದೆ. ನಿಮ್ಮ ಬದುಕಿನಲ್ಲಿ ನಿಜಕ್ಕೂ ನಿಮಗೆ ಏನು ಮುಖ್ಯ? ಸಂಬಂಧವೋ, ಹಣವೋ, ಸಂತೋಷವೋ, ಅನುಕಂಪವೋ, ಪ್ರೀತಿಯೋ, ಆದರ್ಶವೋ, ಸಂಯಮವೋ, ವಿವೇಕವೋ, ಹೀಗೆ ನಾನಾ ರೀತಿಯ ಮೌಲ್ಯಗಳು ಪ್ರತಿಯೊಬ್ಬರಿಗೂ ಇರುತ್ತವೆ. ನೀವು ಯಾರು, ನೀವು ಎಂಥ ವ್ಯಕ್ತಿ, ನಿಮ್ಮ ಜೀವನದಲ್ಲಿ ನೀವೇನು ಬಯಸುತ್ತೀರಿ ಎನ್ನುವುದನ್ನು ನಿಮ್ಮ ಮೌಲ್ಯಗಳು ತೋರಿಸಿಕೊಡುತ್ತವೆ. ನಿಮ್ಮ ನಿಮ್ಮ ಮೌಲ್ಯಗಳಿಗೆ ತಕ್ಕ ಹಾಗೆ ನೀವು ಬದುಕಿನಲ್ಲಿ ವ್ಯವಹರಿಸುತ್ತೀರಿ. ನಿಮ್ಮ ಅಂತರಾಳದ ತಳಹದಿ ನಿಮ್ಮ ಅಸ್ತಿತ್ವದ ಮಹತ್ವದ ಒಂದು ಭಾಗವಾಗಿರುತ್ತದೆ. ನಿಮ್ಮ ಮೌಲ್ಯಗಳು ನಿಮ್ಮ ನಂಬಿಕೆಗಳು, ಆಲೋಚನೆಗಳು, ಭಾವನೆಗಳು ಮತ್ತು ನಡವಳಿಕೆಗಳನ್ನ ನಿರ್ಣಯಿಸುತ್ತವೆ. ಇವುಗಳೆಲ್ಲ ನಿಮ್ಮ ವ್ಯಕ್ತಿತ್ವದ ತಳಹದಿಯಲ್ಲಿರುವ ಮೌಲ್ಯಗಳನ್ನ ಪ್ರತಿಬಿಂಬಿಸುತ್ತವೆ. ಪ್ರೀತಿ, ನಂಬಿಕೆ, ವಿಶ್ವಾಸ, ದಯೆ, ಕರುಣೆ, ಅನುಕಂಪ, ಸಹಾನುಭೂತಿ, ಸತ್ಯ, ನಿಷ್ಠೆ, ನಿಯತ್ತು, ಪ್ರಾಮಾಣಿಕತೆ, ಹಣ, ಅಧಿಕಾರ, ಸಂಯಮ, ಗೌರವ, ಸ್ವಾಭಿಮಾನ, ಆದರ್ಶ, ಶಿಸ್ತು, ಸಂತೋಷ, ನೆಮ್ಮದಿ, ಶಾಂತಿ, ಮನರಂಜನೆ, ಜ್ಞಾನ, ಬುದ್ಧಿವಂತಿಕೆ, ವಿವೇಕ, ಹೊಣೆಗಾರಿಕೆ, ಜವಾಬ್ದಾರಿ, ನ್ಯಾಯ, ಹೀಗೆ ಪ್ರತಿಯೊಬ್ಬ ವ್ಯಕ್ತಿಗೂ ಬೇರೆ ಬೇರೆ ಮೌಲ್ಯಗಳು ಇರುತ್ತವೆ. ಅವನ ಅಥವಾ ಅವಳ ಬದುಕಿನ ಅವಶ್ಯಕತೆಗಳು ಇವುಗಳನ್ನ ನಿರ್ಧರಿಸುತ್ತವೆ. ಹಾಗೆ ಆಯ್ಕೆಗಳು ಮತ್ತು ದೃಷ್ಟಿಕೋನಗಳು ಮೌಲ್ಯಗಳ ಮೇಲೆ ಆಧಾರವಾಗಿರುತ್ತವೆ. ಇನ್ನು ಮೌಲ್ಯಗಳನ್ನ ಮಕ್ಕಳಿಗೆ ಕಲಿಸುವುದಾದರೂ ಹೇಗೆ? ಪೋಷಕರು ಮಕ್ಕಳಿಗೆ ಮಾದರಿ ಮತ್ತು ಉದಾಹರಣೆ. ಅರಳುತ್ತಿರುವ ಮಕ್ಕಳಿಗೆ ಪೋಷಕರೇ ಮೊದಲ ಗುರು. ಮಕ್ಕಳು ನಾವು ಹೇಳಿದಂತೆಯೇ ಮಾಡದಿರಬಹುದು, ಆದರೆ ನಾವು ಮಾಡಿದಂತೆಯೇ ಖಂಡಿತ ಮಾಡೇ ಮಾಡ್ತಾರೆ. ಸಹಜವಾಗಿಯೇ ಮಗುವು ನಿಮ್ಮ ನಡವಳಿಕೆ, ಅಭ್ಯಾಸಗಳನ್ನ ಅನುಸರಿಸುತ್ತದೆ. ಆದ್ದರಿಂದ ಮೌಲ್ಯ ಶಿಕ್ಷಣವೆನ್ನುವುದು ಮಕ್ಕಳು ವಿದ್ಯಾರ್ಥಿಯಾಗುವ ಹಂತಕ್ಕೆ ಬರುವ ಮೊದಲೇ ಮನೆಯಿಂದಲೇ ಆರಂಭವಾಗಬಹುದು. ಪೋಷಕರು ಈ ವಿಚಾರವನ್ನ ಗಮನಿಸಬೇಕು. ಪೋಷಕರು ತಮ್ಮ ಮಕ್ಕಳಲ್ಲಿ ಯಾವ ಮೌಲ್ಯವನ್ನ ನೋಡುವುದಕ್ಕೆ ಇಷ್ಟಪಡುತ್ತೀರೋ ಅದನ್ನ ತಾವೇ ಪಾಲಿಸಿ ಮಕ್ಕಳಿಗೆ ತೋರಿಸಬೇಕು.
ಹಾಗೆಯೇ ತಂದೆ ತಾಯಿಯರು ತಮ್ಮ ಮಗುವು ಬುದ್ಧಿವಂತನಾಗಿ ಜ್ಞಾನವನ್ನ ಹೆಚ್ಚು ಸಂಪಾದಿಸಬೇಕು ಎಂದಾದರೆ ಮೊದಲು ಪೋಷಕರು ಪುಸ್ತಕ ಓದುವುದನ್ನ ಅಭ್ಯಾಸ ಮಾಡಬೇಕು. ಮನೆಯಲ್ಲಿ ಸಾಕಷ್ಟು ಪುಸ್ತಕ ಸಂಗ್ರಹಣೆ ಮಾಡಬೇಕು. ತಮ್ಮ ಜ್ಞಾನ ಹೆಚ್ಚಾಗುವ ವಿಚಾರಗಳನ್ನ ಸಾಕಷ್ಟು ಚರ್ಚಿಸಬೇಕು. ಜ್ಞಾನದ ವಿಚಾರಕ್ಕೆ ಹೆಚ್ಚು ಪ್ರಾಧಾನ್ಯತೆಯನ್ನ ಕೊಡಬೇಕು. ಇದರಿಂದ ಮಗುವು ವಿದ್ಯೆ ಜ್ಞಾನದ ಕಡೆ ಹೆಚ್ಚು ಪ್ರಭಾವಿತನಾಗುವ ಸಾಧ್ಯತೆ ಇರುತ್ತದೆ. ಹಾಗೆಯೇ ನಿಮ್ಮ ಬದುಕಿನಲ್ಲಿ ಶಿಸ್ತು, ನಿಯತ್ತು, ನಿಯಮ, ನಿಷ್ಠೆಗಳು ಪ್ರಮುಖ ಆದ್ಯತೆಯಾಗಿದ್ದರೆ ಇದು ನಿಮ್ಮ ಮೊದಲ ಮೌಲ್ಯವಾಗಿರುತ್ತದೆ. ನಿಮ್ಮ ಮಕ್ಕಳು ಇದನ್ನೇ ಪಾಲಿಸಬೇಕೆಂದರೆ ನೀವು ಶಿಸ್ತು ಮತ್ತು ನಿಷ್ಠೆಯಿಂದ ನಡೆದುಕೊಳ್ಳಲೇಬೇಕಾಗುತ್ತದೆ. ಚಿಕ್ಕದಿನಿಂದಲೇ ಮಕ್ಕಳಿಗೆ ಈ ವಿಷಯದಲ್ಲಿ ಮಾದರಿಯಾದರೆ ಮಕ್ಕಳು ಸಹ ಇಂಥ ಮೌಲ್ಯಗಳನ್ನ ಪಾಲಿಸಿಯೇ ಬಿಡ್ತಾರೆ. ಜೀವನದಲ್ಲಿ ನಿಮಗೆ ತಾಳ್ಮೆ, ಸಂಯಮ ಬಹಳ ಮುಖ್ಯವೆನಿಸಿದರೆ ನೀವು ಪ್ರತಿಯೊಂದು ಸನ್ನಿವೇಶವನ್ನು ಎಷ್ಟೇ ಕಠಿಣವಾದರೂ ಸರಿ ಸಂಯಮದಿಂದ ಎದುರಿಸಿದರೆ ಮಕ್ಕಳು ಸಹ ನಿಮ್ಮನ್ನ ಅನುಸರಿಸುತ್ತಾರೆ. ಸಂಯಮವಿಲ್ಲದಿದ್ದರೆ ಏನನ್ನು ಸಾಧಿಸಲು ಸಾಧ್ಯವಿಲ್ಲ. ಸಂಯಮವು ಒಂದು ಬಲವಾದ ಆಯುಧವೆಂದು ಮಕ್ಕಳಿಗೆ ತೋರಿಸಿಕೊಡಿ. ಅಪೇಕ್ಷೆ ಪಟ್ಟಿದ್ದು ತಕ್ಷಣವೇ ದಿಢೀರ್ ಎಂದು ಬಯಸಿದ್ದೆಲ್ಲ ಸಿಕ್ಕಿಬಿಡಬೇಕೆಂದುಕೊಳ್ಳುವ ಮಕ್ಕಳಿಗೆ ಕಾಯುವುದನ್ನ ಹೇಳಿಕೊಡುವುದು ಬಹಳ ಮುಖ್ಯ. ಸಂಯಮವೆಂಬ ಮೌಲ್ಯವನ್ನ ಮಕ್ಕಳಲ್ಲಿ ಬೆಳೆಸುವುದು ಅತ್ಯವಶ್ಯಕ. ಮನೆ, ಶಾಲೆ ಮತ್ತು ಮಾಧ್ಯಮ, ಸಿನಿಮಾ ಮತ್ತು ಸಮಾಜದಿಂದ ಮಕ್ಕಳು ಸಾಕಷ್ಟು ಪ್ರಭಾವಿತರಾಗ್ತಾರೆ. ಮನೆ, ಶಾಲೆ ಮತ್ತು ಸಮಾಜದಲ್ಲಿರುವ ವಾತಾವರಣ ಹಾಗೂ ಸಿನಿಮಾದಂತಹ ಸಾಮೂಹಿಕ ಮಾಧ್ಯಮಗಳಲ್ಲಿ ಕಂಡುಬರುವ ವಿಷಯಗಳು ಮಕ್ಕಳ ವ್ಯಕ್ತಿತ್ವ, ಬುದ್ಧಿ, ಮನಸ್ಸು, ನಡವಳಿಕೆಗಳ ಮೇಲೆ ಮಹತ್ವದ ಪಾತ್ರವನ್ನ ಬೀರುತ್ತದೆ. ಈ ಪ್ರಭಾವಗಳು ಪ್ರಯೋಜನಕಾರಿ ಮತ್ತು ಆರೋಗ್ಯಕರವಾಗಿದ್ದರೆ ಮಕ್ಕಳು ಸರಿಯಾದ ಮೌಲ್ಯಗಳನ್ನ ಬೆಳೆಸಿಕೊಳ್ತಾರೆ. ಮಕ್ಕಳಿಗೆ ದೃಢವಾದ ನೈತಿಕ ಪ್ರಜ್ಞೆ ಮತ್ತು ಸಾಮಾಜಿಕ ಪ್ರಜ್ಞೆಗಳು ಬೆಳೆಯಲು ಸಹಾಯಕವಾಗುವಂತಹ ವಾತಾವರಣ ಸೃಷ್ಟಿಸುವುದು ನಮ್ಮೆಲ್ಲರ ಕರ್ತವ್ಯ ಕೂಡ ಹೌದು. ಹಾಗಾಗಿ ಮೌಲ್ಯಗಳನ್ನ ನಿಮ್ಮ ಮಕ್ಕಳಿಗೆ ಕಲಿಸುವ ಮೊದಲು ನೀವು ಮೌಲ್ಯಯುತ ಜೀವನವನ್ನ ನಡೆಸಿ, ಅದನ್ನ ನೋಡಿಯೇ ಮಕ್ಕಳು ಕಲಿತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಒಂದು ಲೈಕ್ ಕೊಡಿ. ಹಾಗೆ ಇಂತಹದ್ದೇ ಅನುಕೂಲಕರ ಮಾಹಿತಿಗಳು ನಿಮ್ಮನ್ನ ತಲುಪಬೇಕಾದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.